ಸರಳ ಬಡ್ಡಿಯ ಪರಿಚಯ. Introduction to simple interest. ಸರಳ ಬಡ್ಡಿ ಎಂದರೆ ಏನು ಎಂದು ನೋಡೋಣ. ನಾವು ಹಣವನ್ನು ಸಾಲ ಪಡೆದಾಗ ನಾವು ಅದರ ಮೇಲೆ ಬಡ್ಡಿಯನ್ನು ಪಾವತಿಸಬೇಕು ಮತ್ತು ನಾವು ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಮಾಡಿದಾಗ ಬ್ಯಾಂಕ್ ನಮಗೆ ಬಡ್ಡಿಯನ್ನು ಪಾವತಿಸುತ್ತದೆ ಎಂದು ನಮಗೆ ಮೊದಲೇ ತಿಳಿದಿದೆ. ಹಾಗೆಯೇ ಒಟ್ಟು ಮೊತ್ತವು ಅಸಲು ಮತ್ತು ಬಡ್ಡಿಗೆ ಸಮಾನವಾಗಿರುತ್ತದೆ ಎಂದು ನಮಗೆ ತಿಳಿದಿದೆ. ಈಗ ನಾವು ಬ್ಯಾಂಕಿಗೆ ಎಷ್ಟು ಬಡ್ಡಿಯನ್ನು ಪಾವತಿಸುತ್ತೇವೆ ಮತ್ತು ಬ್ಯಾಂಕ್ ನಮಗೆ ಎಷ್ಟು ಬಡ್ಡಿಯನ್ನು ನೀಡುತ್ತದೆ ಎಂದು ನಮಗೆ ಹೇಗೆ ತಿಳಿಯುವುದು? ವಿವಿಧ ಬ್ಯಾಂಕ್ಗಳು ವಿವಿಧ ಸಮಯದಲ್ಲಿ ವಿಭಿನ್ನ ಬಡ್ಡಿ ದರಗಳನ್ನು ವಿಧಿಸುತ್ತವೆ ಮತ್ತು ಆ ಬಡ್ಡಿಯನ್ನು ಸಾಮಾನ್ಯವಾಗಿ ಅಸಲು ಮೊತ್ತದ ಮೇಲಿನ ದರ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಈಗ ಇದರ ಅರ್ಥವೇನು? ಅಂದರೆ ನೀವು ಸಾಲ ಪಡೆಯುವ ಪ್ರತಿ 100 ರೂಪಾಯಿಗೆ ಇಂತಿಷ್ಟು ಮೊತ್ತವನ್ನು ಬ್ಯಾಂಕಿಗೆ ಪಾವತಿಸಬೇಕು ಎಂದು ಬ್ಯಾಂಕ್ ಹೇಳುತ್ತದೆ. ಶೇಕಡವಾರು ಎಂದರೆ ಪ್ರತಿ 100ಕ್ಕೆ ಎಂದು ನಮಗೆ ತಿಳಿದಿದೆ. ಶೇಕಡವಾರು ಬಡ್ಡಿಯನ್ನು ವಿಧಿಸಿದಾಗ ಅದು ಪ್ರತಿ 100 ರೂಪಾಯಿಗೆ ವಿಧಿಸಲಾಗುತ್ತದೆ ಎಂದು ನಮಗೆ ತಿಳಿದಿದೆ ಮತ್ತು ಇದನ್ನು ಬಡ್ಡಿಯ ದರ ಅಥವಾ ಬಡ್ಡಿ ದರ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಬ್ಯಾಂಕ್ ಬಡ್ಡಿ ದರವನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ನೀವು ಸಾಲ ತೆಗೆದುಕೊಂಡಾಗ ಇದೇ ಬಡ್ಡಿ ದರದಲ್ಲಿ ನೀವು ಆ ಬಡ್ಡಿಯನ್ನು ಬ್ಯಾಂಕ್ಗೆ ಪಾವತಿಸುತ್ತೀರಿ. ಹಾಗೂ ನೀವು ಠೇವಣಿ ಇಟ್ಟರೆ ಮತ್ತು ಬ್ಯಾಂಕ್ ಅದನ್ನು ನಿಮಗೆ ನೀಡಿದರೆ ಆ ಬಡ್ಡಿ ದರದಲ್ಲಿ ಬ್ಯಾಂಕ್ ನಿಮಗೆ ಹಣವನ್ನು ನೀಡುತ್ತದೆ. ಬನ್ನಿ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ನೀವು 5% ಬಡ್ಡಿ ದರದಲ್ಲಿ 1,000 ರೂಪಾಯಿಯನ್ನು ಸಾಲ ತೆಗೆದುಕೊಂಡಿದ್ದೀರಿ ಎಂದು ಭಾವಿಸೋಣ. ನಂತರ ನೀವು ಬಡ್ಡಿಯನ್ನು ಹೇಗೆ ಲೆಕ್ಕ ಹಾಕುತ್ತೀರಿ? ಇದು ನಿಖರವಾಗಿ ಶೇಕಡವಾರು ಕಂಡುಹಿಡಿಯುವಂತೆಯೇ ಇದೆ. ಶೇಕಡವಾರು ಲೆಕ್ಕಾಚಾರ ಮಾಡುವುದು ಹೇಗೆಂದು ನಮಗೆ ತಿಳಿದಿದೆ. ಹಾಗಾಗಿ ಇದು 1000ಕ್ಕೆ 5% ಲೆಕ್ಕ ಹಾಕಿದಂತೆ. 1,000ಕ್ಕೆ 5%ವು 1,000ವನ್ನು 5ರಿಂದ ಗುಣಿಸಿ ಬರುವ ಉತ್ತರವನ್ನು 100ರಿಂದ ಭಾಗಿಸುವುದಕ್ಕೆ ಸಮನಾಗಿರುತ್ತದೆ.
ಆದ್ದರಿಂದ ನಾವು ಅಂಶ ಮತ್ತು ಛೇದದಿಂದ ತಲಾ 2 ಸೊನ್ನೆಗಳನ್ನು ಕಳೆಯೋಣ. ಆಗ ನಿಮ್ಮ ಬಳಿ 10 ಗುಣಿಸು 5 ಉಳಿಯುತ್ತದೆ. 10 ಗುಣಿಸು 5 ಅಂದರೆ 50. ಆದ್ದರಿಂದ ಬಡ್ಡಿ 50. ಅಂದರೆ 5% ಬಡ್ಡಿ ದರದಲ್ಲಿ ನೀವು 1,000 ರೂಪಾಯಿ ಸಾಲ ತೆಗೆದುಕೊಂಡರೆ 50 ರೂಪಾಯಿ ಬಡ್ಡಿ ಕಟ್ಟಬೇಕಾಗುತ್ತದೆ. ಶೇಕಡವಾರು ಕಂಡುಹಿಡಿಯುವಂತೆಯೇ ಇದು ತುಂಬಾ ಸುಲಭ. ಈಗ ನಾನು ಬಡ್ಡಿಯನ್ನು ಅಸಲು ಮೊತ್ತದ ಶೇಕಡವಾರು ಎಂದು ವ್ಯಾಖ್ಯಾನಿಸಿದಾಗ ಅದನ್ನು ಪ್ರತಿ ವರ್ಷಕ್ಕೆ ಶೇಕಡವಾರು ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಇದರರ್ಥ ನೀವು ಎಷ್ಟು ವರ್ಷ ಹಣವನ್ನು ಬಳಸುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಉದಾಹರಣೆಯಲ್ಲಿ ನೀವು ಈ ಹಣವನ್ನು ಬಳಸಿದರೆ ನೀವು ಒಂದು ವರ್ಷಕ್ಕೆ 5% ದರದಲ್ಲಿ 1,000 ರೂಪಾಯಿಗಳನ್ನು ಬಳಸಿದರೆ ಆಗ ಬಡ್ಡಿಯು 50 ರೂಪಾಯಿಗಳು. ಸರಿ, ಈ ಬಡ್ಡಿ ದರವು ವರ್ಷಕ್ಕೆ ಇರುವ ಕಾರಣ ನೀವು 50 ರೂಪಾಯಿಗಳನ್ನು ಪಾವತಿಸುತ್ತೀರಿ ಮತ್ತು ನಿಮ್ಮ ಒಟ್ಟು ಮೊತ್ತವು 1,050. ಆದರೆ ನೀವು ಅದನ್ನು 2 ವರ್ಷಗಳವರೆಗೆ ಎರವಲು ಪಡೆದರೆ ಏನಾಗುತ್ತದೆ? ಈ ಬಡ್ಡಿ ವರ್ಷಕ್ಕೆ. ಹಾಗಾಗಿ ಮೊದಲ ವರ್ಷ ನೀವು 50 ರೂಪಾಯಿ ಬಡ್ಡಿಯನ್ನು ಪಾವತಿಸಬೇಕಾಗುತ್ತದೆ ಮತ್ತು ಎರಡನೇ ವರ್ಷಕ್ಕೆ ನೀವು ಮತ್ತೆ 50 ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತದೆ. ಅಂದರೆ ಒಟ್ಟು ಬಡ್ಡಿ 100 ರೂಪಾಯಿ ಮತ್ತು ಒಟ್ಟು ಮೊತ್ತವು 1,100 ರೂಪಾಯಿ. ಈಗ 3 ವರ್ಷಕ್ಕೆ ಸಾಲ ಮಾಡಿದರೆ ಅದಕ್ಕೆ ಇನ್ನೂ 50 ರೂಪಾಯಿ ಸೇರಿಸಬೇಕಾಗುತ್ತದೆ. ಹಾಗಾಗಿ 3 ವರ್ಷಗಳ ಒಟ್ಟು ಬಡ್ಡಿ 150 ರೂಪಾಯಿ ಮತ್ತು ಒಟ್ಟು ಮೊತ್ತವು 1000 ಜೊತೆಗೆ 150 ಅಂದರೆ 1,150 ರೂಪಾಯಿ. ಈ ರೀತಿಯ ಲೆಕ್ಕಾಚಾರಕ್ಕಾಗಿ ನಾವು 1,000 ರೂಪಾಯಿಗೆ 5% ಬಡ್ಡಿ ದರವನ್ನು ಲೆಕ್ಕ ಹಾಕಿದ್ದೇವೆ. ಹೇಗೆ ನಾವು 1 ವರ್ಷ, 2 ವರ್ಷ ಅಥವಾ 3 ವರ್ಷಗಳಿಗೆ ಬಡ್ಡಿ ದರವನ್ನು ಲೆಕ್ಕ ಹಾಕಿದ್ದೇವೆಯೋ, ಈ ರೀತಿಯ ಲೆಕ್ಕಾಚಾರವನ್ನು ನಾವು ಸರಳ ಬಡ್ಡಿ ಎಂದು ಕರೆಯುತ್ತೇವೆ. ಹಾಗಾಗಿ ನಾವು ಇಲ್ಲಿಯವರೆಗೆ ಕಲಿತಿರುವ ಎಲ್ಲವೂ ಸರಳ ಬಡ್ಡಿಯಾಗಿದೆ. ಸರಳ ಬಡ್ಡಿಯ ಎಲ್ಲ ಬಡ್ಡಿ ಮೌಲ್ಯಗಳನ್ನು ನೋಡಿದರೆ ನೀವು ಏನನ್ನು ನೋಡುವಿರಿ? ಬಡ್ಡಿಯು ಯಾವ ಯಾವ ವಿಷಯಗಳ ಮೇಲೆ ಅವಲಂಬಿತವಾಗಿದೆ?
ಮೊದಲನೆಯದಾಗಿ, ಇದು ಖಂಡಿತವಾಗಿಯೂ ಅಸಲು ಹಣವನ್ನು ಅವಲಂಬಿಸಿರುತ್ತದೆ. ನೀವು 1000 ರೂಪಾಯಿ ಬದಲಿಗೆ 2000 ರೂಪಾಯಿಗಳನ್ನು ತೆಗೆದುಕೊಂಡಿದ್ದರೆ ಬಡ್ಡಿಯು ಬೇರೆಯಾಗುತ್ತದೆ, ಅಲ್ಲವೇ? ಆದ್ದರಿಂದ ಸರಳ ಬಡ್ಡಿಯು ಅಸಲು ಮೊತ್ತವನ್ನು ಅವಲಂಬಿಸಿರುತ್ತದೆ. ಇದಲ್ಲದೆ ಇದು ಬಡ್ಡಿಯ ದರವನ್ನು ಅವಲಂಬಿಸಿರುತ್ತದೆ. ನಮ್ಮ ಉದಾಹರಣೆಯಲ್ಲಿ ಬಡ್ಡಿ ದರವು 5% ಆಗಿದೆ. ಆದರೆ ಇದು 10% ಆಗಿದ್ದರೆ ಮತ್ತು ಅದು 20% ಬಡ್ಡಿಯು ಖಂಡಿತವಾಗಿಯೂ ಬೇರೆ ಬೇರೆಯಾಗಿರುತ್ತದೆ. ಇದರರ್ಥ ಸರಳ ಬಡ್ಡಿಯು ಬಡ್ಡಿಯ ದರವನ್ನು ಅವಲಂಬಿಸಿರುತ್ತದೆ. ಇದು ಸಮಯದ ಅವಧಿಯನ್ನು ಸಹ ಅವಲಂಬಿಸಿರುತ್ತದೆ ಎಂದು ನೀವು ನೋಡಬಹುದು. ಏಕೆಂದರೆ ಸಮಯವು 1 ವರ್ಷ, 2 ವರ್ಷ ಅಥವಾ 3 ವರ್ಷವಾಗುತ್ತಿದ್ದಂತೆ ಬಡ್ಡಿಯು ಬದಲಾಗುತ್ತಿದೆ. ಆದ್ದರಿಂದ ಸರಳ ಬಡ್ಡಿಯು ಅಸಲು ಮೊತ್ತ, ಬಡ್ಡಿಯ ದರ ಮತ್ತು ಸಮಯದ ಅವಧಿಯನ್ನು ಅವಲಂಬಿಸಿರುತ್ತದೆ ಎಂದು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಹಾಗಾದರೆ ಸರಳ ಬಡ್ಡಿಯನ್ನು ಕಂಡುಹಿಡಿಯಲು ಯಾವುದಾದರೂ ಸೂತ್ರವಿದೆಯೇ? ಹೌದು, ಇದಕ್ಕೆ ಸೂತ್ರವಿದೆ. ಸರಳ ಬಡ್ಡಿಯು ಅಸಲು ಹಣ, ದರ ಮತ್ತು ಸಮಯವನ್ನು ಒಟ್ಟಿಗೆ ಗುಣಿಸಿ 100ರಿಂದ ಭಾಗಿಸಿದ್ದಕ್ಕೆ ಸಮವಾಗಿರುತ್ತದೆ. ಇದನ್ನು ಸಂಕ್ಷಿಪ್ತವಾಗಿ ಈ ರೀತಿ ಬರೆಯಬಹುದು: SI = PRT ಭಾಗಿಸು 100. P ಎಂಬುದು ಅಸಲು, R ಎಂಬುದು ಬಡ್ಡಿಯ ದರ ಮತ್ತು T ಎಂಬುದು ಸಮಯದ ಅವಧಿಯಾಗಿದೆ. ಬನ್ನಿ ಇಲ್ಲಿ ಕೊನೆಯ ಸಾಲಿನ ಬಗ್ಗೆ ಯೋಚಿಸೋಣ. ನಮಗೆ ಈಗಾಗಲೇ ತಿಳಿದಿದೆ, 3 ವರ್ಷಗಳ ಬಡ್ಡಿ 150 ಆಗಿತ್ತು. ಹಾಗಾದರೆ ಈ ಸೂತ್ರವನ್ನು ಪ್ರಯೋಗಿಸಿ ನೋಡೋಣ. ನಾವು PRTಗಳನ್ನು ಗುಣಿಸಬೇಕು. ಹಾಗಾಗಿ ಇಲ್ಲಿ ನಾವು ಪಡೆದ 1000ವು P ಆಗಿದೆ. R 5. ಇದನ್ನು 3ರಿಂದ ಗುಣಿಸಬೇಕು, ಏಕೆಂದರೆ ನಾವು ಅದನ್ನು 3 ವರ್ಷಗಳಿಗಾಗಿ ಮಾಡುತ್ತಿದ್ದೇವೆ. ಇದನ್ನು 100ರಿಂದ ಭಾಗಿಸಬೇಕು. ಆದ್ದರಿಂದ ಸೊನ್ನೆಗಳನ್ನು ಕಳೆಯೋಣ ಮತ್ತು ನಮಗೆ ಸಿಗುತ್ತದೆ 10. 5 ಮತ್ತು 3 ಇವುಗಳನ್ನು ಗುಣಿಸಬೇಕು. ಇದು 3 ಬಾರಿ 15 ಆಗುತ್ತದೆ.
ಮತ್ತು 15 10 ಬಾರಿ 150. ಹಾಗಾದರೆ ಉತ್ತರ 150 ಮತ್ತು ಇದು ಹಿಂದೆ ಕಂಡುಕೊಂಡ ಬಡ್ಡಿಗೆ ಸಮಾನವಾಗಿರುತ್ತದೆ. ಆದ್ದರಿಂದ ಈ ಸೂತ್ರವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ನಾವು ನೋಡುತ್ತೇವೆ. ಆದ್ದರಿಂದ ಸರಳ ಬಡ್ಡಿಯ ಎಲ್ಲ ಪ್ರಶ್ನೆಗಳನ್ನು ಪರಿಹರಿಸಲು ನಾವು ಬಳಸುವ ಸೂತ್ರ ಇದು.